ಇವನು ತನ್ನ ಶರ್ಟ್ ತೊಳೆದು ಎಷ್ಟು ದಿನ ಆಯ್ತೋ ಏನೋ ಅಂತ ಹೇಳಿ ವಾಲಿ ಪಕ್ಕದ ಟೇಬಲ್ ನಲ್ಲಿ ಕೂತಿದ್ದವರು ಅಲ್ಲಿಂದ ತಮ್ಮ ಪ್ಲೇಟ್ ಅನ್ನ ತಗೊಂಡು ಇನ್ನೊಂದು ಟೇಬಲ್ ಗೆ ಶಿಫ್ಟ್ ಆಗಿದ್ರು ತುಂಬಾ ದಿನದಿಂದ ಒಂದೇ ಬಟ್ಟೆಯಲ್ಲಿದ್ದ ವಾಲಿ ತನ್ನ ಬಟ್ಟೆ ನೋಡ್ಕೊಂಡ ಅದ್ರಲ್ಲಿ ಎಲ್ ನೋಡಿದ್ರು ಪ್ಯಾಚ್ ವರ್ಕ್ ಕಡೆ ಕಾಣ್ತಿದ್ವು ವಾಲಿ ಹತ್ರ ಬರಿ ಹತ್ತು ರೂಪಾಯಿ ಮಾತ್ರ ಇತ್ತು ಅವನ ಆ ಹತ್ತು ರೂಪಾಯಲ್ಲಿ ಎರಡು ಇಡ್ಲಿ ತಗೊಂಡು ಕ್ಯಾಂಟೀನ್ ನಲ್ಲಿದ್ದ ಕೊನೆ ಟೇಬಲ್ ನಲ್ಲಿ ಕೂತಿದ್ದ ಕ್ಯಾಂಟೀನ್ ಓನರ್ ಆಂಟಿ ಅವನ ಮುಖ ನೋಡಿ ಸಿಂಡರ್ಸ್ತಾ ವಾಲಿ ಎಲ್ರು ಬಂದ್ ಹೋದ್ಮೇಲೆ ಬರೋಕಾಗಲ್ವಾ ನೀನ್ ಬಂದಿರೋದ್ರಿಂದ ನನ್ ಕ್ಯಾಂಟೀನ್ಗೆ ಯಾರು ಬರಲ್ಲ ಹೋಗು ಇದನ್ನ ತಗೊಂಡ್ ಹೋಗಿ ಹೋಗಿಲ್ ಕುತ್ಕೋ ವಾಲಿಗೆ ಇದೊಂದರ ಅಭ್ಯಾಸ ಆಗೋಗಿತ್ತು ಎಲ್ರು ಅವನ ಭಿಕಾರಿ ಮೂರ್ ಕಾಸಿಗೆ ಗತ್ತಿ ಇಲ್ದಿರೋ ಭಿಕ್ಷುಕ ಲೋಫರ್ ಅಂತಾನೆ ಕರಿತಿದ್ರು ಆದ್ರೆ ಅವನಿಗೆ ಈಗ ತನಗೆ ಬಂದ ಪರಿಸ್ಥಿತಿಯನ್ನ ನೋಡಿದ್ ಕೂಡ್ಲೆ ಕಣ್ಣಲ್ಲಿ ನೀರ್ ಬಂತು ಅವನು ತನ್ನ ಪ್ಲೇಟ್ ನಲ್ಲಿದ್ದ ಇಡ್ಲಿನ ತೆಗೆದು ಗ್ರೌಂಡ್ ನಲ್ಲಿ ಹೋಗಿ ತಿನ್ನೋದಕ್ಕೆ ಶುರು ಮಾಡ್ದ ವಾಲಿ ಒಬ್ಬ ಸೀದಾ ಸಾದ ಹುಡ್ಗ ನೋಡಕ್ಕೆ ನರಪೇ ತರ ಇದ್ರು ತಾಕತ್ತು ಮತ್ತೆ ಧೈರ್ಯಕ್ಕೆ ಕೊರತೆ ಇರ್ಲಿಲ್ಲ ಇಡೀ ಊರಲ್ಲಿರೋ ಹುಡುಗಿರಿಗೆ ಅವರ ಮೇಲೆ ಒಂದ್ ತರ ಫೈಟರ್ ಮೌರ್ಯ ಅಕಾಡೆಮಿಗೆ ಸೇರಿದ ಮೇಲೆ ಅವನಿಗೆ ಹಲವಾರು ವಿಷಯ ಅರಿವಾಯ್ತು ಮೌರ್ಯ ಅಕಾಡೆಮಿ ಇಂಡಿಯಾದಲ್ಲೇ ಬೆಸ್ಟ್ ಕರಾಟೆ ಕುಂಫು ಕಳರಿ ಮತ್ತೆ ಮಾರ್ಷಲ್ ಆರ್ಟ್ಸ್ ಬಗ್ಗೆ ಟ್ರೈನಿಂಗ್ ಕೊಡೋ ಟಾಪ್ ಅಕಾಡೆಮಿ ಆಗಿತ್ತು ಹಳ್ಳಿಲಿ ಯಾವುದೇ ಸ್ಕಿಲ್ ಇಲ್ದೇ ಇರೋ ಜನರನ್ನ ಿ ಸುಲಭವಾಗಿ ಸೋಲಿಸ್ತಾ ಇದ್ದ ಆದ್ರೆ ಮೌರ್ಯ ಅಕಾಡೆಮಿ ಸ್ಟೂಡೆಂಟ್ಸ್ ಸಾಮಾನ್ಯದವರಾಗಿರ್ಲಿಲ್ಲ ಅವರೆಲ್ಲರೂ ಪ್ರೊಫೆಷನಲ್ ಮಾರ್ಷಲ್ ಆರ್ಟ್ಸ್ ಸ್ಟೂಡೆಂಟ್ಸ್ ಆಗಿದ್ರು ಅವ್ರ ಮುಂದೆ ತಾನೇನು ಅಲ್ಲ ಅನ್ನೋದು ಒಂದು ತಿಂಗಳಲ್ಲೇ ಅವನಿಗೆ ಗೊತ್ತಾಗಿತ್ತು ವಾಲಿಗೆ ತನ್ನ ಫಸ್ಟ್ ಸ್ಟೇಜ್ ಕಂಪ್ಲೀಟ್ ಮಾಡ್ಬೇಕನ್ನೋ ಹಠ ಯಾಕಂದ್ರೆ ಅದಕ್ಕೂ ಒಂದು ಕಾರಣ ಇತ್ತು ವಾಲಿ ಊರಲ್ಲಿ ವಾಲಿ ಹಿಂದೆನೆ ತಿರ್ಗಾಡ್ತಾ ಇರೋ ಒಂದು ಹುಡುಗಿ ಇದ್ಲು ಅವಳು ವಸುಂಧರ ಅವಳು ವಾಲಿ ಜೊತೆನೆ ಮೌರ್ಯ ಅಕಾಡೆಮಿಗೆ ಜಾಯ್ನ್ ಆಗಿದ್ಲು ಆದ್ರೆ ಅವಳು ಫಸ್ಟ್ ಸ್ಟೇಜ್ ಕಂಪ್ಲೀಟ್ ಮಾಡಿ ಎರಡನೇ ಸ್ಟೇಜ್ ಗೆ ಹೋದ್ಕೊಂಡ್ಲೆ ವಾಲಿ ಜೊತೆ ಮಾತಾಡೋದನ್ನ ನಿಲ್ಸಿದ್ಲು ಬೇಜಾರಾಗೋ ವಿಷಯ ಆಗಿತ್ತು ವಾಲಿ ಬಡವ ಅನ್ನೋದರ ಜೊತೆಗೆ ಕೂಡ ಹಿಂದೆ ಅನ್ನೋದು ಅಲ್ಲಿರೋ ರಿಚ್ ಸ್ಟೂಡೆಂಟ್ಸ್ ಗೆ ಒಂಥರ ಆಹಾರ ಆಗಿತ್ತು ಈಗ ವಾಲಿ ಎಲ್ಲವನ್ನ ಮರೆತು ಮನೆ ಕಡೆ ಹೆಜ್ಜೆ ಹಾಕಿದ್ದ ಆದ್ರೆ ಮನೆಯಲ್ಲಿ ಅಮ್ಮನ ಮುಖ ನೋಡಿದ ತಕ್ಷಣ ಅವನಿಗೆ ಏನೋ ಸರಿ ಇಲ್ಲ ಅಂತ ಅನ್ನಿಸತೊಡಗಿತ್ತು ವಾಲಿ ಅಮ್ಮ ಮಂಗಳ ಒಂದ್ ಕಡೆ ಅವರು ವಾಲಿಗೆ ಒಂದು ನೋಟಿಸ್ ಲೆಟರ್ ಕೊಟ್ಟು ನೀನ್ ಆದಷ್ಟು ಬೇಗ ನಿನ್ ಲೆವೆಲ್ ಅನ್ನ ಹೆಚ್ಚಿಸ್ಕೊಳ್ದೆ ಹೋದ್ರೆ ಮುಂದೆ ನಡೆಯೋ ಕಾಂಪಿಟೇಷನ್ ಅಲ್ಲಿ ನೀನ್ ಭಾಗವಹಿಸೋ ಹಾಗೆಲ್ಲ ನಿನ್ಗೆ ಫ್ರೀ ಸೀಟ್ ಸಿಕ್ಕಿರೋದ್ರಿಂದ ನೀನು ಸ್ಟ್ರೆಂತ್ ಮತ್ತೆ ಸ್ಕಿಲ್ಸ್ ನ ಡೆವಲಪ್ ಮಾಡ್ಕೊಳ್ಬೇಕಂತೆ ಇಲ್ಲಾಂದ್ರೆ ಅಕಾಡೆಮಿ ಇಂದ ತೆಗೆದ್ ಹಾಕ್ತಾರೆ ಮತ್ತೆ ಜಾಗಕ್ಕೆ ಬೇರೆ ಯಾರನ್ನಾದ್ರೂ ತಗೋತಾರೆ ಹಾಗಂತ ನೋಟಿಸ್ ಅಲ್ಲಿ ಕ್ಲಿಯರ್ ಆಗಿ ಬರ್ತ್ ಕಳ್ಸಿದ್ದಾರೆ ಅಂತ ಹೇಳಿದ್ರು ಇದನ್ನ ಕೇಳಿ ವಾಲಿ ಒಂದೇ ಸ್ಥಳಕ್ಕೆ ಶಾಕ್ ಆಗಿ ನಿಂತ ವಾಲಿ ತಾಯಿ ಸರ್ವ ಮಂಗಳ ನೆಟ್ಟಸರು ಬಿಟ್ಟು ನಮ್ಗೆ ಬೇರೆ ದಾರಿ ಇಲ್ಲ ಅಂತ ಕಾಣುತ್ತೆ ನಾವೀಗ ಕೆಟ್ಟ ಪರಿಸ್ಥಿತಿಯಲ್ಲಿದ್ದೀವಿ ಒಂದ್ ವೇಳೆ ನಿನ್ನ ಅಕಾಡೆಮಿಯಿಂದ ಹೊರ ಕಳ್ಸಿದ್ರೆ ನಾವ್ ಇಲ್ಲಿರಕ್ ಆಗಲ್ಲ ಮತ್ತೆ ನಾವ್ ನಮ್ಮ ಹಳ್ಳಿಗೆ ಹೋಗ್ಲೇಬೇಕಾಗತ್ತೆ ಆದ್ರೆ ನಾವ್ ಯಾವ ಮುಖ ಹೊತ್ಕೊಂಡು ಅಲ್ಲಿಗೆ ಹೋಗೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಕಣ್ಣಲ್ ನೀರ್ ತುಂಬಕೊಂಡ್ ಹೇಳಿದ್ಲು ಈಗ ವಾಲಿ ಕಣ್ಣಲ್ ಕೂಡ ನೀರ್ ಬಂತು ಅವನು ಅಲ್ಲಿಂದ ತನ್ನ ರೂಮ್ ಹೋಗಿ ಸುಮ್ನೆ ಕುಳ್ತಾ ಆದ್ರೆ ವಾಲಿಗೆ ಹೇಗಾದ್ರು ಮಾಡಿ ತನ್ನ ಸ್ಕಿಲ್ ನ ಜಾಸ್ತಿ ಮಾಡಿಕೊಳ್ಳಬೇಕಾಗಿತ್ತು ಮಾರನೇ ದಿನ ಮೌರ್ಯ ಅಕಾಡೆಮಿಯಲ್ಲಿ ವಾರ್ಷಿಕೋತ್ಸವ ಸಂಭ್ರಮ ಅವತ್ತು ಹಿರಿಯ ಮಾರ್ಷಲ್ ಆರ್ಟ್ ಕಲೆ ಇರೋರು ಎಲ್ಲ ಬರ್ತಾ ಇದ್ರು ಆದ್ರೆ ವಾಲಿಗೆ ಇದ್ರ ಬಗ್ಗೆ ಸುಳಿವು ಕೂಡ ಇರ್ಲಿಲ್ಲ ಅವನು ಅದೇ ಕಿತ್ತೋಗಿರೋ ಬಟ್ಟೆ ಹಾಕೊಂಡು ಹೋದ ಅಷ್ಟರಲ್ಲಿ ಭದ್ರಾ ಮತ್ತೆ ಅವನ ಟೀಮ್ ಹುಡುಗು ವಾದಗೆ ಅಡ್ಡ ಹಾಕಿದ್ರು ಭದ್ರಾ ತನ್ನ ಸ್ಕೂಟಿಯಿಂದ ಕೆಳಗಿಳಿದು ಏಯ್ ಅಬ್ಬೆ ಪಾರಿ ನನ್ನ ಮಗನೆ ಇಲ್ ನೋಡೋ ನನ್ನ ಗಾಡಿ ತುಂಬಾ ಗಲೀಜಾಗಿದೆ ನೀನ್ ಹಾಕೊಂಡಿದ್ಯಲ್ಲ ಆ ಶರ್ಟ್ ನ ಬಿಚ್ಚಿ ನನ್ ಗಾಡಿನ ಒಂಚೂರು ಕ್ಲೀನ್ ಮಾಡ್ತೀಯಾ ಅಂತ ಕೇಳಿದ ಭದ್ರಗೂ ವಾಲಿಗೂ ಮುಂಚೆಯಿಂದಲೂ ಕಿರಿಕಾಗಿತ್ತು ಅದಕ್ಕೆ ಭದ್ರ ವಾಲಿಗೆ ಇನ್ಸಲ್ಟ್ ಮಾಡೋ ಯಾವ ಚಾನ್ಸ್ ಕೂಡ ಬಿಡ್ತಾ ಇರ್ಲಿಲ್ಲ ಭದ್ರ ಈಗಾಗ್ಲೇ ಎರಡನೇ ಸ್ಟೇಜ್ ದಾಟಿದ್ದ ಅವನ ಮುಂದೆ ಗೆಲ್ಲೋಕೆ ಆಗಲ್ಲ ಅನ್ನೋದು ವಾಲಿಗೆ ಗೊತ್ತಿತ್ತು ಆದ್ರೂ ವಾಲಿ ಕೋಪದಲ್ಲಿ ಇನ್ನೇನೋ ಹೇಳಕ್ ಹೋಗಿದ್ದ ಅಷ್ಟ್ರಲ್ಲಿ ಭದ್ರನ ಸ್ನೇಹಿತರು ವಾಲಿ ಕಿವಿಯಲ್ಲಿ ಏನೋ ಹೇಳಿದ್ರು ಅದನ್ನ ಕೇಳಿದ ಕೂಡಲೇ ಭಯದಲ್ಲಿ ನಡುಗುತ್ತಾ ತನ್ನ ಶರ್ಟ್ ಬಿಚ್ಚಿ ಗಾಡಿಯನ್ನ ಕ್ಲೀನ್ ಮಾಡಿದ್ದ ಇದನ್ನ ಒಬ್ಬ ವಿಡಿಯೋ ಮಾಡ್ಕೊಂಡ ವಾಲಿ ಕಣ್ಣೀರ್ ಹಾಕ್ತಾ ಆದ್ರೆ ಅಲ್ಲಿ ಅವನ ಕಣ್ಣೀರಿಗೆ ಯಾವುದೇ ಬೆಲೆ ಇರಲಿಲ್ಲ ಈಗ ವಾಲಿ ಕಂಪ್ಲೀಟ್ ಆಗಿ ಅಸಹಾಯಕ ಆಗಿದ್ದ ಅಷ್ಟಕ್ಕೂ ವಾಲಿಯ ಕಿವಿಯಲ್ಲಿ ಆ ವ್ಯಕ್ತಿ ಹೇಳಿದ ರಹಸ್ಯಾದ್ರೂ ಏನಿರಬಹುದು ವಾಲಿ ತನಗಾದ ಅವಮಾನಕ್ಕೆ ಮುಖವನ್ನ ಕೆಳಗ ಹಾಕೊಂಡು ಕಾಲೇಜಿನ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಹೋದ ತನ್ನ ಗಲೀಜಾದ ಬಟ್ಟೆ ನೋಡ್ಕೊಂಡು ಅವನು ಅಲ್ಲಿ ಮೂರೆಯಲ್ಲಿ ನಿಂತಿದ್ದ ವಾರ್ಷಿಕೋತ್ಸವದಲ್ಲಿ ಒಂದು ವಿಶೇಷತೆ ಇತ್ತು ಯಾರಾದ್ರೂ ಒಂದು ಸ್ಟೂಡೆಂಟ್ ನ ಆ ಕಾಲೇಜಿನ ಹೆಡ್ ಮಾಸ್ಟರ್ ಡೈರೆಕ್ಟ್ ಸ್ಟೂಡೆಂಟ್ ಮಾಡ್ಕೊಳ್ತಾ ಇದ್ರು ಅದಕ್ಕಾಗಿ ಆ ಈವೆಂಟ್ ಗೆ ಪ್ರತಿಯೊಬ್ಬ ಸ್ಟೂಡೆಂಟ್ ಕೂಡ ಬರ್ತಾ ಇದ್ರು ಫೈಟಿಂಗ್ ನಲ್ಲಿ ಎಕ್ಸ್ಪರ್ಟ್ ಆಗಿರೋರು ತಮ್ಮ ಗುರು ಆಗ್ಬೇಕನ್ನೋದು ಪ್ರತಿಯೊಬ್ಬರ ಆಸೆಯಾಗಿತ್ತು ಇನ್ನೇನು ಆ ಕಾರ್ಯಕ್ರಮ ಕೂಡ ನಡೆಯೋ ಹಂತಕ್ಕೆ ಬಂದು ತಲುಪಿತ್ತು ಅಲ್ಲಿ ನನಗೆ ಏನು ಕೆಲಸ ಇಲ್ಲ ಎನ್ನುವಂತೆ ವಾಲಿ ನಿಧಾನವಾಗಿ ಮನೆ ಕಡೆ ಮುಖ ಹಾಕಿದ್ದ ಆದ್ರೆ ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಹೈ ಲೆವೆಲ್ ಮಾರ್ಷಲ್ ಆರ್ಟ್ಸ್ ನ ಕರಗತ ಮಾಡಿಕೊಂಡಿರೋ ಹೆಡ್ ಮಾಸ್ಟರ್ ನೇರವಾಗಿ ವಾಲಿ ಕಾಲಿಗೆ ಬಿದ್ಬಿಟ್ಟಿದ್ರು ಹಾಗಾದ್ರೆ ಮೊದಲ ಸ್ಟೇಜ್ ಕೂಡ ದಾಟೋಕೆ ಕಷ್ಟ ಪಡ್ತಾ ಇರೋ ವಾಲಿಕಾಲ್ಗೆ ಹೈ ಲೆವೆಲ್ ಇರೋ ಮಾರ್ಷಲ್ ಆರ್ಟ್ಸ್ ವ್ಯಕ್ತಿ ಬೀಳೋ ಹಿಂದಿನ ರಹಸ್ಯ ಆದ್ರೂ ಏನು ಅಷ್ಟಕ್ಕೂ ವಾಲಿ ಹಿಂದೆ ಇರೋ ಅಸಲಿ ಸತ್ಯ ಆದ್ರೂ ಏನು ಅವಮಾನ ಮಾಡಿದ ಭದ್ರನನ ವಾಲಿ ಸುಮ್ನೆ ಬಿಡ್ತಾನ ಯಾವಾಗ್ಲೂ ಬಡವ ಭಿಕಾರಿ ಅಬ್ಬೆ ಪಾರಿ ಅನ್ನೋನ ಮುಂದೆ ವಾಲಿ ಹೇಗೆ ಎದ್ದು ನಿಲ್ತಾನೆ ಇದೆಲ್ಲದರ ರಹಸ್ಯ ತಿಳಿಬೇಕಾ ಹಾಗಾದ್ರೆ ಇನ್ಯಾತಡ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತೆ ಕೇಳಿ ವಾಲಿಯ ಅದ್ಭುತ ರೋಚಕ ಕಥೆಯನ್ನ